ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಹದಿನೆಂಟು ವರ್ಷಗಳ ವನವಾಸ ಅಂತ್ಯ. ಚೊಚ್ಚಲ ಐಪಿಎಲ್ ಟ್ರೋಫಿಗೆ ಮುತ್ತಿಟ್ಟ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಆರ್ಸಿಬಿಗೆ ಒಲಿದ ಐತಿಹಾಸಿಕ ಗೆಲುವು. ಹೊನ್ನಾಳಿ ನಗರದಾದ್ಯಂತ ಸಂಭ್ರಮಾಚರಣೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಬಾರಿ ಐನೂರ ರನ್ ಪ್ಲಸ್ ದಾಟಿದ್ದಾರೆ. ಕನ್ಸಿಸ್ಟೆನ್ಸಿ ಅಂದ್ರೆ ವಿರಾಟ್ ಕೊಹ್ಲಿ. ಓ, ಕಿಲಾಡಿ ಬೌಲಿಂಗ್ ಕೊಡ್ತಾನೆ ಇಲ್ಲ, ಕೊನೆ ತನಕ ನೋಡ್ತಾ ಇದ್ದಾರೆ ಬ್ಯಾಟ್ಸ್ಮನ್ ಏನ್ ಮಾಡ್ತಾರೆ.
ಐಪಿಎಲ್ಗೆ ಹೊಸ ಕಿಂಗ್ ಆರ್‌ಸಿಬಿ.
ये जीत है हर उस फैन के भरोसे की, उस टीम के भरोसे की।
ಪಾಟೀದಾರ್ ಬಳಗಕ್ಕೆ ಐತಿಹಾಸಿಕ ಗೆಲುವು.
जश्न जारी रहेगा उस पैच पर, रॉयल चैलेंजर्स बेंगलुरु के उस पैच पर।
ಹದಿನೆಂಟು ವರ್ಷಗಳ ನಂತರ ಈಡೇರಿದ ಕೋಟ್ಯಾಂತರ ಅಭಿಮಾನಿಗಳ ಕನಸು. ಹೊನ್ನಾಳಿ ಪಟ್ಟಣದಾದ್ಯಂತ ಸಂಭ್ರಮಾಚರಣೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಕೋಟ್ಯಾಂತರ ಅಭಿಮಾನಿಗಳ ಹದಿನೆಂಟು ವರ್ಷಗಳ ಕಾಯುವಿಕೆಗೆ ಮಂಗಳವಾರ ಸಿಹಿ ಫಲ ದೊರೆಯಿತು. ಈ ಸಲ ಕಪ್ ಆರ್ಸಿಬಿಗೆ ಒಲಿಯಿತು. ಮೋಟೇರಾದ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ನಡೆದ ಇಂಡಿಯನ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಟೂರ್ನಿಯ ಫೈನಲ್ನಲ್ಲಿ ರಜತ್ ಪಾಟೀದಾರ್ ನಾಯಕತ್ವದ ಆರ್ಸಿಬಿ ತಂಡವು ಆರು ರನ್ಗಳಿಂದ ಪಂಜಾಬ್ ಕಿಂಗ್ಸ್ ಎದುರು ಜಯಿಸಿತು. ಐಪಿಎಲ್ ಮೊದಲ ಆವೃತ್ತಿಯಿಂದಲೂ ಆರ್ಸಿಬಿಯಲ್ಲಿಯೇ ಆಡುತ್ತಿರುವ ವಿರಾಟ್ ಕೊಹ್ಲಿ ಕೂಡ ಭಾವುಕರಾಗಿ ಆನಂದ ಬಾಷ್ಪ ಸುರಿಸಿದರು. ಬೆಂಗಳೂರು ಸೇರಿದಂತೆ ದೇಶದೆಲ್ಲೆಡೆ ಆರ್ಸಿಬಿಯ ಅಭಿಮಾನಿಗಳು ಸಂಭ್ರಮದಲ್ಲಿ ಮಿಂದೆದ್ದರು. ಈ ಸಲ ಕಪ್ ನಮ್ದೇ ಎಂಬ ವಿಜಯ ಘೋಷದೊಂದಿಗೆ ನಲಿದಾಡಿದರು. ಹೊನ್ನಾಳಿ ಪಟ್ಟಣದಲ್ಲಿ ಸಂಭ್ರಮಾಚರಣೆ. ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ದೊಡ್ಡ ವಾಲ್ ಪರದೆಯಲ್ಲಿ ಪಂದ್ಯ ವೀಕ್ಷಿಸುತ್ತಿದ್ದ ಕ್ರಿಕೆಟ್ ಅಭಿಮಾನಿಗಳು ಕೊನೆಯ ಓವರ್ನಲ್ಲಿ ಪಂಜಾಬ್ ಗೆಲುವಿಗೆ ಇಪ್ಪತ್ತೊಂಬತ್ತು ರನ್ಗಳ ಅಗತ್ಯ ಇದ್ದುದರಿಂದ ಅಭಿಮಾನಿಗಳ ಎದೆಬಡಿತ ಜೋರಾಗಿತ್ತು. ದೊಡ್ಡ ಪರದೆ ಹಾಗೂ ಮನೆಗಳಲ್ಲಿ ಟಿವಿ ಮುಂದೆ ಕುಳಿತು ಪಂದ್ಯ ವೀಕ್ಷಿಸುತ್ತಿದ್ದ ಅಭಿಮಾನಿಗಳಿಗೆ ಮನದ ಮೂಲೆಯಲ್ಲಿ ಸಣ್ಣ ಆತಂಕ ಮನೆ ಮೂಡಿತ್ತು. ಬೆಂಗಳೂರು ತಂಡದ ಗೆಲುವು ಖಾತರಿಯಾಗುತ್ತಿದ್ದಂತೆ ಖುಷಿಯಿಂದ ಕ್ರಿಕೆಟ್ ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದರು.
ಈ ಸಲ ಕಪ್ ನಮ್ದೇ ಎಂಬ ಜಯಘೋಷದೊಂದಿಗೆ ನಗರದ ಪ್ರತಿ ಬಡಾವಣೆಗಳಲ್ಲಿ, ಕೇರಿಗಳಲ್ಲಿ, ಪ್ರಮುಖ ರಸ್ತೆಗಳಲ್ಲಿ ಹಾಗೂ ವೃತ್ತಗಳಲ್ಲಿ ಆರ್‌ಸಿಬಿ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಕೇಕ್ ಕತ್ತರಿಸಿ, ಬೈಕ್ ರ್ಯಾಲಿ ಮಾಡಿ ಬೈಕ್ ರ್ಯಾಲಿ ಮಾಡುವ ಮೂಲಕ ಸಂಭ್ರಮಿಸಿದರು ಹಾಗೂ ಸಂಭ್ರಮಿಸಿದ ಕ್ಷಣವನ್ನು ಮೊಬೈಲ್ನಲ್ಲಿ ಸೆರೆ ಹಿಡಿದು ಸಂತಸ ವ್ಯಕ್ತಪಡಿಸಿದರು. ಅಭಿಮಾನಿಗಳ ಗೆಲುವು, ವಿರಾಟ್ ಕೊಹ್ಲಿ ಪ್ರತಿಕ್ರಿಯೆ. ಇದು ತಂಡಕ್ಕೆ ದಕ್ಕಿದ ಗೆಲುವು ಮಾತ್ರವಲ್ಲ, ಆರ್‌ಸಿಬಿ ಅಭಿಮಾನಿಗಳ ಗೆಲುವು ಕೂಡ. ಇದು ಹದಿನೆಂಟು ದೀರ್ಘ ವರ್ಷಗಳ ಕಾಯುವಿಕೆ. ಈ ಅವಧಿಯಲ್ಲಿ ನನ್ನ ಯೌವನ, ಮೇರುಮಟ್ಟದ ಆಟ, ಅನುಭವ ಧಾರೆ ಎರೆದಿದ್ದೇನೆ. ಪ್ರತಿ ವರ್ಷ ಗೆಲುವಿಗೆ ನನ್ನಿಂದ ಏನೆಲ್ಲ ಸಾಧ್ಯವೋ ಎಲ್ಲವನ್ನೂ ಕೊಟ್ಟಿದ್ದೇನೆ. ಕೊನೆಗೆ ಗೆದ್ದಿರುವುದು ನಂಬಲು ಸಾಧ್ಯವಾದ ಅನುಭವ. ಇಂಥ ಸುದಿನ ದಿನವನ್ನು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಪಂದ್ಯದ ಕೊನೆಯ ಎಸೆತ ಬೌಲಿಂಗ್ ವೇಳೆ ಭಾವನೆಗಳನ್ನು ತಡೆದುಕೊಂಡೆ. ಈ ಫ್ರಾಂಚೈಸಿಗೆ ಎಬಿ ಡಿವಿಲಿಯರ್ಸ್ ಅವರು ನೀಡಿರುವ ಕಾಣಿಕೆ ಅಮೋಘವಾದದ್ದು. ಅವರಿಗೂ ಹೇಳಿದ್ದೆ, ಇದು ನಮ್ಮ ಗೆಲುವು ಮಾತ್ರವಲ್ಲ, ನಿಮ್ಮದೂ ಸಹ. ನಮ್ಮ ಜೊತೆ ನೀವು ಸಂಭ್ರಮ ಆಚರಿಸಬೇಕೆಂದು ಹೇಳಿದ್ದೆ. ಅವರು ನಾಲ್ಕು ವರ್ಷದ ಹಿಂದೆಯೇ ನಿವೃತ್ತರಾದರೂ ನಮ್ಮ ತಂಡದ ಪರ ಅತಿ ಹೆಚ್ಚು ಪಂದ್ಯದ ಆಟಗಾರ ಗೌರವ ಪಡೆದಿದ್ದಾರೆ. ಇದು ಅವರ ತಂಡದ ಮೇಲೆ ಬೀರಿರುವ ಪ್ರಭಾವ ಎಷ್ಟರ ಮಟ್ಟಿನದ್ದು ಎಂದು ತೋರುತ್ತದೆ ಎಂದು ವಿರಾಟ್ ಕೊಹ್ಲಿರವರು ಹೇಳಿದ್ದಾರೆ.
I love you, man. Well done. Finally.
ये जीत है हर उस फैन के भरोसे की, उस टीम के भरोसे की, विराट कोहली के भरोसे की, जिनके सपने कभी रिटायर नहीं होते। रॉयल चैलेंजर्स बेंगलुरु के फैंस ने कितनी दफे ये सपना देखा है। अठारह साल से अठारह नंबर जर्सी वाले विराट कोहली के हाथों में इस टाटा आईपीएल ट्रॉफी का सपना देखा है। आज अहमदाबाद के नरेंद्र मोदी स्टेडियम पर जहां सपने टूटे हैं पहले, आज एक सपना साकार हुआ है। रॉयल चैलेंजर्स बेंगलुरु का सपना साकार हुआ है। ಈ ಸಲ ಕಪ್ ನಿಮ್ಮದು ಆರ್‌ಸಿಬಿ ಫ್ಯಾನ್ಸ್. ವೈಟ್ ಫೀಲ್ಡ್ से इंदिरा नगर, कोरमंगला से एमजी रोड और खत्म करेंगे। ये जश्न जारी रहेगा। उस पैच पर, रॉयल चैलेंजर्स बेंगलुरु के उस पैच पर उस सिद्ध ने एक सितारा लगा दिया है। दो हज़ार पच्चीस के चैंपियंस रॉयल चैलेंजर्स बेंगलुरु, बहुत चैलेंजेस, अब रॉयल चैंपियंस बेंगलुरु। ये शोर, ये जोर पकड़ेगा। अठारह साल का इंतजार खत्म हुआ है। बहुत सालों से कितनी दफे उन टूटे सपनों के हिस्सों को बटोर कर रखा है उन फैंस ने। चैंपियंस बेंगलुरु ने रजत पाटीदार पहला सीजन बतौर कप्तान चैंपियन, अठारह नंबर जर्सी वाले विराट कोहली आज चैंपियंस बनकर हुआ है मुकम्मल। ये जश्न जारी रहेगा आरसीबी फैंस, ये सपना नहीं, ये सच्चाई है।
ಅಚ್ಚ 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 ಅಚ್ಚ.
ಇದಿಷ್ಟಿವರೆಗಿನ ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ ಧ್ರುವ ಟಿವಿ, ಇದು ನಿಮ್ಮ ಧ್ವನಿ.